ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 2025 ಕನ್ಯಾ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ. ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮಗೆ ನ್ಯಾಯಬದ್ಧತೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ದಶಮ ಸ್ಥಾನದಲ್ಲಿರ್ತಕ್ಕಂಥ ಗುರು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಎತ್ತಿ ಹಿಡಿಯತಕ್ಕಂಥದ್ದು ಇರುತ್ತೆ. 6 ಮತ್ತು 12ರ ಸ್ಥಾನದಲ್ಲಿರ್ತಕ್ಕಂಥ ರಾಹುಕೇತುಗಳು ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು ಇರುತ್ತೆ. ವಿದ್ಯಾಕ್ಷೇತ್ರದಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು ದೊರೆತಕ್ಕಂಥದ್ದು ಇರುತ್ತೆ. ಧನಕ್ಷೇತ್ರಕ್ಕೆ ಬಂದಾಗ ವಿಶೇಷವಾಗಿರ್ತಕ್ಕಂಥ ಧನಪ್ರಾಪ್ತಿ ಆಗುತ್ತಾ. ಗಜಕೇಸರಿ ಯೋಗ ನಿಮ್ಮ ಜಾತಕದಲ್ಲಿ ಇದೆಯಾ, ಪ್ರಾರಂಭವಾಗ್ತಾ ಇದೆಯಾ ಕನ್ಯಾ ರಾಶಿಯವರಿಗೆ? ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೋಡಿ, ಕನ್ಯಾ ರಾಶಿ ಬುಧನ ತತ್ವ ಇರ್ತಕ್ಕಂಥದ್ದು. ಸಪ್ತಮ ಸ್ಥಾನಕ್ಕೆ ಶನಿ ಪಾದಾರ್ಪಣೆಯನ್ನು ಮಾರ್ಚ್ ಎಂಡಿಂಗ್ 2025ಕ್ಕೆ ಮಾಡ್ತಾ ಇದ್ದಾನೆ. ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ನೇರವಾಗಿ ನೇರವಾಗಿ ದೃಷ್ಟಿಯನ್ನು ನೋಡ್ತಕ್ಕಂಥದ್ದು ಲಗ್ನವನ್ನು, ಅಂದರೆ ಕನ್ಯಾ ರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತದೆ. ಕನ್ಯಾ ರಾಶಿಯ ಶನಿಯ ತತ್ವ ಏನು? ನ್ಯಾಯಬದ್ಧತೆ, ಸಾರ್ವಜನಿಕ ಯಾವುದೇ ಒಂದು ವಿಚಾರ, ಸೇವಾ ವೃತ್ತಿ, ಮನೋವೃತ್ತಿ ಅಂತ ನೋಡಿದ್ವಿ. ನ್ಯಾಯಬದ್ಧವಾಗಿರ್ತಕ್ಕಂಥದ್ದು ನಿಮ್ಮ ಜಾತಕದ, ಅಂದರೆ ನಿಮ್ಮ ವರ್ಷದ ಹೊಣೆ ಅಂತ ಕೇಳುತ್ತೆ. ಸಾರ್ವಜನಿಕ, ಸಂಗಾತಿ ಎಲ್ಲ ವಿಚಾರಗಳನ್ನು ಹೇಳಿದ್ರು. ಜೊತೆಗೆ 6ರ ಸ್ಥಾನದಲ್ಲಿರ್ತಕ್ಕಂಥ ರಾಹು ಖಂಡಿತ ಉಪಚಯ ಸ್ಥಾನ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ಈ ಕನ್ಯಾ ರಾಶಿಯವ್ರಿಗೆ ಶತ್ರುವಿನ ಕಾಟ, ಕೋರ್ಟ್ ಕಚೇರಿಯ ಕಾಟವಿತ್ತು ಅಂದಾಗ ಮ್ಯಾಕ್ಸಿಮಮ್ ದಮನ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ 12ರ ಸ್ಥಾನ ಕೇತು ಏನು ಮಾಡುತ್ತೆ? ಮೋಕ್ಷವನ್ನು ಕೊಡುತ್ತಾ, ಎಲ್ಲ ಕಷ್ಟಗಳು ಮೋಕ್ಷವನ್ನು ಕೊಡ್ತಕ್ಕಂಥದ್ದು ಇರುತ್ತಾ, ವಿದೇಶ ಪ್ರಯಾಣಕ್ಕೆ ಬಡುತ್ತಾ, ಅಥವಾ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಯನ್ನು ತಂದು ಕೊಡ್ತಕ್ಕಂಥದ್ದು ಇರುತ್ತಾ? ಯಾಕೆಂದರೆ ರಾಹು ಕೇತುಗಳ ವಿಶೇಷ ವಿಶ್ಲೇಷಣೆಯನ್ನು ಮಾಡಿದಾಗ 6 12 ಕೋದಂಡ ರಾಹು ಯೋಗ ವಿಪರೀತವಾದಂಥ ಶ್ರೀಮಂತಿಕೆಯನ್ನು ಒಮ್ಮೊಮ್ಮೆ ಕೊಟ್ಟು ಬಿಡುತ್ತೆ. ಒಂದು ಕೋದಂಡ ರಾಹು ಯೋಗ ಅಂದರೆ ಬೇರೆ ಅರ್ಥನೇ ಇದೆ. 6ರ ಸ್ಥಾನದಲ್ಲಿ ಧನುರಾಶಿಯಲ್ಲಿದ್ದು 12ರ ಸ್ಥಾನದಲ್ಲಿರ್ತಕ್ಕಂಥ ಕೇತು ಅಂತ ನೋಡಿದ್ವಿ. ಫಾರ್ ಎಕ್ಸಾಂಪಲ್ ಕಟಕ ಲಗ್ನ ಅಂತ ತಗೊಂಡಾಗ 6ರ ಸ್ಥಾನದಲ್ಲಿ ರಾಹು ಇದ್ದರೆ 12ರ ಸ್ಥಾನ ಮಿಥುನ ರಾಶಿಯಲ್ಲಿ ಕೇತು ಇದ್ದಾಗ ಕೋದಂಡ ರಾಹು ಯೋಗ ಅಂತ ನೋಡಿದ್ವಿ. ಇದು ವಿಪರೀತವಾಗಿರ್ತಕ್ಕಂಥ ಹಣವನ್ನು, ವಿಪರೀತವಾದಂಥ ಶ್ರೀಮಂತಿಕೆಯನ್ನು ಕೊಡುತ್ತೆ. ಆದರೆ 6ರ ಸ್ಥಾನದಲ್ಲಿರ್ತಕ್ಕಂಥ ರಾಹು ಒಮ್ಮೊಮ್ಮೆ ಅಧಿಕವಾದಂಥ ಧನಪ್ರಾಪ್ತಿಯನ್ನು ಕೊಡುತ್ತೆ. ಕನ್ಯಾ ರಾಶಿಯವ್ರಿಗೆ ಪೂರ್ತಿ ವಿಶ್ಲೇಷಣೆಯನ್ನು ತಗೊಂಡಾಗ ಮೊದಲ ವಿಚಾರವಾಗಿ ನಾವು ವಿದ್ಯಾಕ್ಷೇತ್ರ ಅಂತ ನೋಡಿದ್ವಿ.
ವಿದ್ಯಾಕ್ಷೇತ್ರ ಹೇಗಿರ್ತಕ್ಕಂಥದ್ದಿರುತ್ತೆ? ಮ್ಯಾಕ್ಸಿಮಮ್ ಸೂಪರ್ ಈ ಸತಿ ಕನ್ಯಾ ರಾಶಿಯವ್ರಿಗೆ. ವಿದ್ಯಾಕ್ಷೇತ್ರ ಮರ್ತೋಗ್ತಕ್ಕಂಥ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿತ್ತಲ್ವ ನಿಮಗೆ, ಮ್ಯಾಕ್ಸಿಮಮ್ ಕನ್ಯಾ ರಾಶಿಯವ್ರಿಗೆ ವಿದ್ಯಾಕ್ಷೇತ್ರ the best excellent. ಚತುರ್ಥ ಭಾವವನ್ನು ಸೀದಾ ಗುರುವನ್ನು ನೋಡ್ತದೆ. ಈ ಗುರು ಭಾಳ ವಿಶೇಷವಾಗಿ ನಿಮ್ಮ ಜ್ಞಾನಕ್ಕೆ ಕಾರಕ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ನಿಮಗೆ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ. ಆದರೆ ಒಂದು ಕನ್ಯಾ ರಾಶಿಯವ್ರಿಗೆ ನನಗೆಲ್ಲ ಗೊತ್ತಿದೆ ಅಂತಕ್ಕಂಥದ್ದು ನಿಮ್ಮನ್ನು ಕೆಳಗೆ ಮಾಡುತ್ತೆ. ಯಾಕೆ? ದಶಮ ಸ್ಥಾನ ರಾಹು, ಯಾಕೆಂದರೆ 4 ಮತ್ತು 7ರ ಅಧಿಪತಿ, 10ರ ಸ್ಥಾನ ಕೇಂದ್ರಾಧಿಪತಿ ದೋಷ. ನಾರ್ಗೆ ಗೊತ್ತಿದೆ ಅಂದರೆ ನಿಮಗೆ 100% ಸಮಸ್ಯೆ ಮಾಡುತ್ತೆ. ಮ್ಯಾಕ್ಸಿಮಮ್ ಒಂದು ಪ್ರಿಸೈಸ್ ಆಗಿ ನೀವು ಏನಾದರೂ ಶ್ರಮಪಟ್ಟು, ಯಾಕೆಂದರೆ ನನಗೆಲ್ಲ ಒಂದು ವಿಚಾರದಲ್ಲಿ ತಲ್ಲೀನರಾಗ್ತೀನಿ ಅಂತಕ್ಕಂಥದ್ದು ವಿದ್ಯಾರ್ಥಿಗಳಲ್ಲಿ ಬಂತು, ಮ್ಯಾಕ್ಸಿಮಮ್ ಸೂಪರ್ ಎಜುಕೇಷನ್. ಆಮೇಲೆ 2ರ ಸ್ಥಾನವನ್ನು ಗುರು ವೀಕ್ಷಣೆಯನ್ನು ಮಾಡಿದಾಗ ಧನಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ, ಅದು ವಿದ್ಯಾಸ್ಥಾನ ಕೂಡ ನೋಡ್ತೀವಿ. ಖಂಡಿತವಾಗಿ ವಿದ್ಯಾರ್ಥಿಗಳಿಗಂತೂ ಶುಭ. ವ್ಯವಸಾಯ ಕ್ಷೇತ್ರಕ್ಕೆ ಬರೋಣ. 4ರ ಸ್ಥಾನ ಫಾರ್ಮಿಂಗ್ ಸ್ಥಾನ ಅಂತ ನೋಡಿದ್ವಿ. ಇಲ್ಲೂ ಸಹಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಅಂತ ನೋಡಿದ್ವಿ. ಅನೇಕ ವಿಚಾರ ರೈತರಿಗೂ ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಕನ್ಯಾ ರಾಶಿಯವ್ರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಸಪ್ತಮ ಸ್ಥಾನ ನೇರ ದೃಷ್ಟಿಯನ್ನು ಶನಿ ಬೀರ್ತಾ ಇದ್ದಾನೆ. ನೇರ ದೃಷ್ಟಿ ವ್ಯವಸಾಯಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ವಿದ್ಯಾಕ್ಷೇತ್ರ ಅಂದರೆ ಈ ವ್ಯವಸಾಯ ಕ್ಷೇತ್ರದಲ್ಲೂ ಕೊಡ್ತಕ್ಕಂಥದ್ದು ಇರುತ್ತೆ. ಮನೆಯ ವಿಚಾರದಲ್ಲಿ ಲಾಭ ಲಭ್ಯ ಆಗ್ತದೆ, ಗುರುವಿನ ಆಶೀರ್ವಾದ ಇದೆ. ಮನೆ ಖರೀದಿ, ಸೈಟ್ ಖರೀದಿ ಯೋಗ, ಇವೆಲ್ಲ ವಿಚಾರಗಳು ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಇನ್ನು ಧನಸ್ಥಾನ ಕ್ಷೇತ್ರಕ್ಕೆ ಬಂದಾಗ ಧನಸ್ಥಾನವನ್ನು ಕೂಡ ಗುರು ವೀಕ್ಷಣೆ ಮಾಡಿದಾಗ the best excellent, the most ಒಳ್ಳೆಯ ಹಣವನ್ನು ಮಾಡ್ತೀರಿ, ಚೆನ್ನಾಗಿ ಕೂಡಿರ್ತಕ್ಕಂಥದ್ದು ಮಾಡ್ತೀರಿ. ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಬಂಡವಾಳವನ್ನು ಹಾಕ್ತಕ್ಕಂಥದ್ದು ಸಹಿತವಾಗಿ ಕನ್ಯಾ ರಾಶಿಯವರಿಗೆ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಮದುವೆ ಕ್ಷೇತ್ರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಖಂಡಿತ ಸ್ವಲ್ಪ ಮಟ್ಟಿಗೆ ತಡವಾಗಬಹುದು. ಯಾಕೆಂದರೆ 6 ಮತ್ತು 7ರ ಸಂಬಂಧವನ್ನು ನೋಡ್ತೀವಿ. 5, 6, 7 ಪಂಚಮಾಧಿಪತಿ, ಷಷ್ಠಾಧಿಪತಿ ಮತ್ತು ಸಪ್ತಮಾಧಿಪತಿ. ಇಲ್ಲಿ ಏನಾಗ್ತದೆ, ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ಮತ್ತು ರಾಹು ಇವೆರಡು ಫಲಗಳನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ 6ರ ಅಧಿಪತಿ 7ರ ಸ್ಥಾನ, 6ರಲ್ಲಿ ರಾಹು ಇದ್ದಾನೆ. ಸ್ವಲ್ಪ ಮಟ್ಟಿಗೆ ಏನಾಗ್ತದೆ ಅಂದರೆ ಸೆಲೆಕ್ಟಿವ್ ಜಾಸ್ತಿ ಆಗುತ್ತೆ. ರಾಹು 6ರ ಸ್ಥಾನ ಏನು ಮಾಡುತ್ತೆ, ಒಮ್ಮೊಮ್ಮೆ ಅಧಿಕವಾದಂಥ ಆಸೆ ಆಕಾಂಕ್ಷೆಗಳನ್ನು ರೂಢಿ ಮಾಡಿ 12ರ ಸ್ಥಾನ ಕೇತು ಮೋಕ್ಷವನ್ನು ಮಾಡಿಬಿಡುತ್ತೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಇಲ್ಲಿ ಪರಾಮರ್ಶೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಭಾಳ ವಿಚಾರ. ಯಾರ್ಯಾರು ಕನ್ಯಾ ರಾಶಿಯವರು ಮದುವೆ ಕ್ಷೇತ್ರ ಫಲವಾಗಿ, ಹಾಗೆ ತಮ್ಮ ವೈವಾಹಿಕ ಜೀವನದಲ್ಲೂ ಸಮಸ್ಯೆಯನ್ನು ಬರದಾಗೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, 7ರ ಸ್ಥಾನ ಶನಿ ಅಂದರೆ ಸೀದಾ ಲಗ್ನವನ್ನು ವೀಕ್ಷಣೆ ಮಾಡ್ತದೆ. ವೀಕ್ಷಣೆ ಮಾಡಿದಾಗ ಸಣ್ಣ ಪುಟ್ಟ ಈಗೋ ಕ್ಲ್ಯಾಶಸ್ ಬರಬಹುದು. ಅದರಿಂದ ವೈವಾಹಿಕ ಜೀವನ, ಮದುವೆ ಜೀವನ ಸ್ವಲ್ಪ ಎಚ್ಚರ.
ಇನ್ನು ಬಿಸ್ನೆಸ್ ಕ್ಷೇತ್ರಕ್ಕೆ ಬಂದಾಗೆ the best, ಒಳ್ಳೆ ದುಡ್ಡು ಮಾಡ್ತೀರಿ. ಎರಡರ ಸ್ಥಾನ ಗುರು ನೋಡ್ತದೆ. ಬೆಳಗ್ಗೆ ದಶಮ ಸ್ಥಾನ ಅರ್ಥಸ್ಥಾನದಲ್ಲೇ ಗುರು ಇದ್ದೆ. ಕರ್ಮಸ್ಥಾನವಾದರೂ ಗುರು ಹತ್ತರ ಸ್ಥಾನದಲ್ಲಿ ಅಷ್ಟು ಪವರ್ಫುಲ್ ಇಲ್ಲದಿದ್ದರೂ ಸಹಿತವಾಗಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಒಂದು ರೀತಿಯಾಗಿ ಬಲ ಜಾಸ್ತಿ ಇರ್ತದೆ. ಅದಕ್ಕೆ ಅಸ್ಕೋರಿ ಗಜಕೇಸರಿ ಯೋಗ ಅಂದಿ. ಆ ಗಜಕೇಸರಿ ಯೋಗ ಸ್ಥಾನದಿಂದ ನೀವು ವ್ಯಾಪಾರ ವಹಿವಾಟುಗಳು ಅತ್ಯಂತ ಸೂಪರಾಗಿ ನಡೀತದೆ. ಸಾರ್ವಜನಿಕವಾಗಿ ಮನ್ನಣೆ ನಡೆಯುತ್ತೆ. ನ್ಯಾಯಬದ್ಧವಾಗಿರ್ತಕ್ಕಂಥ ಆಲೋಚನೆಗಳು ಜಾಸ್ತಿ ಆಗ್ತಾ ಬರ್ತದೆ ನಿಮಗೆ. ನಿಮ್ಮ ಮನಸ್ಸಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಇನ್ನು ನೋಡಿ, ಇನ್ನೊಂದು ವಿಶೇಷವಾಗಿ ಹಿರಿಯರ ಒಂದು ತಂದೆಯ ಸ್ಥಾನ ಮತ್ತೊಂದು ಸ್ಥಾನವನ್ನು ನಾವು ನೋಡಿದಾಗ ತಂದೆಯ ಸ್ಥಾನದಲ್ಲಿ ಗುರು ಇದ್ದ ಒಂದು ರೀತಿಯಾಗಿ ಕನ್ಯಾ ರಾಶಿಯವ್ರಿಗೆ ತಂದೆಯ ವಿಚಾರದಲ್ಲಿ ಲಾಭಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಆದರೆ ತಂದೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮುನ್ನೆಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ನಾವು ಪಾರ್ಟ್ ಈ ಬೇರೆ ಕ್ಷೇತ್ರಕ್ಕೆ ಬಂದೆ ಅನ್ಕೋಬೇಡಿ. ಒಂಬತ್ತರ ಸ್ಥಾನದಲ್ಲಿ ಗುರುವಿನ ಅನುಗ್ರಹವಿತ್ತು, ತಂದೆಯ ಕ್ಷೇತ್ರ ಹಿರಿಯರ ಕ್ಷೇತ್ರದಲ್ಲಿತ್ತು. ಆ ಒಂಬತ್ತರ ಅಧಿಪತಿ ಹತ್ತಕ್ಕೆ ಬಂದಿದ್ದಾನೆ. ಇಲ್ಲಿ ತಂದೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಆಗಬಹುದು, ಅಥವಾ ತಂದೆಯನ್ನು ಹೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಕನ್ಯಾ ರಾಶಿಯವ್ರಿಗೆ ತಂದೆಯಿಂದ ದೂರವಿರಬಹುದು. ಇವೆಲ್ಲ ವಿಚಾರಗಳು ಬರ್ತದೆ. ಆದರೆ ಇಲ್ಲಿ ಕನ್ಯಾ ರಾಶಿ ವಿಚಾರಕ್ಕೆ ಬಂದಾಗ ವ್ಯಾಪಾರ ಕ್ಷೇತ್ರದಲ್ಲಿ ಬಂದಾಗ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಸಾರ್ವಜನಿಕರಿಂದ ಮನ್ನಣೆಯನ್ನು ಪಡಿತಕ್ಕಂಥದ್ದು ಇರುತ್ತೆ. ಹೊಸ ಹೊಸ ನಾಲೆಡ್ಜನ್ನು ಬಿಸ್ನೆಸ್ಗೆ ಆಗ್ತಕ್ಕಂಥದ್ದು ಬರುತ್ತೆ. ಎಲ್ಲ ವಿಚಾರದಲ್ಲಿ ಎಕ್ಸಲೆಂಟ್. ಹಾಗೆ ಆರೋಗ್ಯ ಕ್ಷೇತ್ರ ಹಾಗೆ ಈ ಸಂತಾನ ಕ್ಷೇತ್ರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಈ ಒಂದು ಸಂತಾನ ಕ್ಷೇತ್ರ ನಿಮಗೆ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರುತ್ತೆ. ಕೆಲವೊಮ್ಮೊಮ್ಮೆ ತಾವು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಜೊತೆಗೆ ಚೂರು ವಿಳಂಬತೆ ಆಗ್ತಕ್ಕಂಥದ್ದು ಈ ಸಂತಾನ ಕ್ಷೇತ್ರಕ್ಕೆ ನಾವು ನೋಡ್ತೇವೆ. ಅದನ್ನು ನಿಮ್ಮ ಜಾತಕದ ಪ್ರಕಾರ ನೋಡ್ಕೊಂಡು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಿ ಕನ್ಯಾ ರಾಶಿಯವ್ರಿಗೆ ಆರೋಗ್ಯದ ವಿಚಾರಕ್ಕೆ ಬಂದಾಗಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಚೂರು ತಾವು ಆಗಿಂದಾಗೆ ಇನ್ಫೆಕ್ಷನ್ ಪ್ರಾಬ್ಲಮಿಂದ ಹಾಸ್ಪಿಟಲ್ ವಿಸಿಟ್ ಮಾಡ್ಬೋದು, ಅಥವಾ ತುರಿಕೆಗಳು ಕಾಣಿಸ್ಕೋಬೋದು, ಇನ್ಫೆಕ್ಷನ್ ಹೆಡೇಕ್ ಕಾಣಿಸ್ಕೋಬೋದು. ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ನೋಡ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ಮುಖ್ಯ. ಆರೋಗ್ಯ ಮತ್ತು ಸಂತಾನದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮ ಫಲಗಳನ್ನು ನಾವು ನಿರ್ಣಯ ಮಾಡಲಿಕ್ಕಾಗೋದಿಲ್ಲ, ಚೂರು ಎಚ್ಚರಿಕೆ ನೋಡ್ಕೋಬೇಕು. ಹಾಗೆ ಕೆಲಸ ಸ್ಥಾನವನ್ನು ನೋಡಿದಾಗ ಏನಾದರೂ ಹೊಸ ಹೊಸ ಕೆಲಸಗಳು ಬರಬಹುದಾ? ಮ್ಯಾಕ್ಸಿಮಮ್ ಈ ಒಂದು ಕನ್ಯಾ ರಾಶಿಯವ್ರಿಗೆ ಕೆಲಸದಲ್ಲಿ the most ಎತ್ತಿದ ಕೈ ಆಗ್ತಕ್ಕಂಥದ್ದು ಇರುತ್ತೆ. ಸರ್ಕಾರಿ ಸೌಲಭ್ಯಗಳು, ಸರ್ಕಾರಿ ಕೆಲಸಗಳು ಲಭ್ಯಗಳು ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ಈ ಒಂದು ವರ್ಷ ತೋರಿಸ್ತಾ ಇದೆ. ಆದರೆ ಗುರು ಕೆಲವೊಮ್ಮೊಮ್ಮೆ ರೆಟ್ರೋಗ್ರೇಡ್ ಮಧ್ಯಂತರದಲ್ಲಿ ಆದಾಗ ಅಲ್ಲಿ ಆ ಒಂದು ಅನಾಲಿಸಿಸ್ ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ, ಯಾವ ಕ್ಷೇತ್ರ ಫಲದಲ್ಲಿ ಅಂತ. ಬಟ್ ಒಂದು ವಿಚಾರ, ಯಾರ್ಯಾರು ಕನ್ಯಾ ರಾಶಿಯವರು ಕೆಲಸ ಹುಡುಕ್ತಾ ಇಲ್ಲ ಅಂತಕ್ಕಂಥವ್ರಿಗೂ ಮ್ಯಾಕ್ಸಿಮಮ್ ಕೆಲಸ ಸ್ಥಾನ ಸಿಗುತ್ತೆ. ಕೋರ್ಟ್ ಕಚೇರಿ ವಿಚಾರ ಇದೆಯಾ, ವಿನ್ನಿಂಗ್ ಆಗ್ತಕ್ಕಂಥ ಕೆಪಾಸಿಟಿ ಬರುತ್ತೆ. ಶತ್ರುಗಳ ದಮನ ಆಗ್ತಕ್ಕಂಥದ್ದು ಇರುತ್ತೆ. ಅನೇಕ ರೀತಿಯಾದಂಥ ಲಾಭಗಳು ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಜೊತೆಗೆ ಇನ್ನು ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಒಂದೇ ಒಂದು ವಿಚಾರ ನಾನು ಹೇಳೋದಕ್ಕೆ ನಾನು ಬಯಸ್ತೇನೆ. ಇಲ್ಲಿ ಯಾರ್ಯಾರು ವಿವಾಹಿತವಾಗಿ ಡಿವೋರ್ಸ್ ಆಗಿದೆ ಅಂತಕ್ಕಂಥವ್ರಿಗೆ, ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇನ್ನೊಂದು ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥ ಸಮಯ. ನಾನು ಮದುವೆ ವಿಚಾರಕ್ಕೆ ಬಂದಿಲ್ಲ ಇಲ್ಲಿ. ಮದುವೆ ಆಗಿ ಡಿವೋರ್ಸ್ ಆಗಿದೆ, ಇನ್ನೊಂದು ಹೆಣ್ಣು ನೋಡ್ತಾ ಇದ್ದೀನಿ, ಇನ್ನೊಂದು ಗಂಡು ನೋಡ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ, ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಎರಡರ ಮದುವೆ ಲಾಭ ಲಭ್ಯ ಆಗ್ತಕ್ಕಂಥದ್ದು ಮಸ್ಟ್ ಅಂಡ್ should ಬರುತ್ತೆ. ಈ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಆದರೆ ಒಂದು ವಿಚಾರ, ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಭಾಳ ವಿಶೇಷವಾಗಿ ಕನ್ಯಾ ರಾಶಿಯವರು ದುಡುಕಿನ ನಿರ್ಧಾರ ಕಡಿಮೆ ಮಾಡಬೇಕಾಗತ್ತೆ. ಒಂದು ವಿಚಾರ ನೋಡಿ, ಲಗ್ನದಲ್ಲಿ ಶನಿ, ಲಗ್ನ ದೃಷ್ಟಿಯನ್ನು ಶನಿ ಕೊಡ್ತಾ ಇದ್ದಾನೆ. ಲಗ್ನದಲ್ಲಿ ದೃಷ್ಟಿ ಇದ್ದಾಗ ಮ್ಯಾಕ್ಸಿಮಮ್ ನೀವು ದುಡ್ಕೋದಕ್ಕೂ ಕಡಿಮೆ ಆಗಿರ್ತಕ್ಕಂಥ ಅವಶ್ಯಕತೆ ಇದೆ. ಆದರೆ ರಾಹು ಉಪಚಯ ಸ್ಥಾನದಲ್ಲಿದ್ದಾಗ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ಅನಿವಾರ್ಯತೆ. 12ರ ಸ್ಥಾನ ಕೇತು, ವಿಶೇಷವಾಗಿ ರಾಹುಕೇತುಗಳನ್ನು ಫಲಗ ತಗೊಂಡಾಗ ಮ್ಯಾಕ್ಸಿಮಮ್ ಇದ್ದಕ್ಕಿದ್ದಾಗೆ ಶ್ರೀಮಂತಿಕೆ ಬರಬಹುದು. ವಿಶೇಷವಾಗಿ ಕನ್ಯಾ ರಾಶಿಯವರು ಆರೋಗ್ಯದನ್ನೇ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಧಾರ್ಮಿಕವಾಗಿದ್ದಾಗ ಕನ್ಯಾ ರಾಶಿಯವರಿಗೆ ಎಲ್ಲ ಫಲಲಭ್ಯಗಳು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಬರುತ್ತೆ. ಧಾರ್ಮಿಕತೆ ಬಿಟ್ಟು ಬೇರೆ ದಾರಿಗೆ ನಡೆದ್ರಿ ಕನ್ಯಾ ರಾಶಿಯವ್ರಿಗೆ 2025 ಅಷ್ಟು ಉತ್ತಮವಲ್ಲ. ಎಲ್ಲ ಗೊತ್ತಿದೆ, ಎಲ್ಲ ಗೊತ್ತಿಲ್ಲ ಅಂತಕ್ಕಂಥ ವಿಚಾರಗಳನ್ನು ತಲೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅನೇಕ ವಿಚಾರಗಳು ಇನ್ನೂ ಅನೇಕವಾಗಿ ಪ್ರಿಸೈಸಾಗಿ ತಿಳ್ಕೊಬೇಕು ಅಂದರೆ ನಮ್ಮ ನಂಬರ್ಗೆ ಡಯಲ್ ಮಾಡಿ, ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿಸ್ಕೊಳ್ಳಿ. ಯಾವ ದಶಾಭುಕ್ತಿಗಳ ಕಾಲ ನಡೀತಾ ಇದೆ, ಪ್ರತಿಯೊಂದು ನಿಮಗೆ ನಿಖರವಾದಂಥ ಭವಿಷ್ಯವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.